ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ತುಂಬಾನೇ ಲೇಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ಕೂಡ ವಿಶಸ್ನ ತಿಳಿಸ್ತಾ ಇದ್ದೀನಿ ಅಂತಾನೆ ಹೇಳ್ತೀನಿ. ಸೊ ಲಕ್ಷ್ಮೀ ತಾಯಿ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ, ಜೊತೆಗೆ ನಿಮ್ಮನೆಯಲ್ಲೂ ಬಂದು ಕೂಡ ನೆಲೆಸ್ಲಿ, ನಿಮ್ಗೂ ಕೂಡ ನಿಮ್ಮ ಒಂದು ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಆಲ್ರೆಡಿ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನ್ ಇಷ್ಟು ಖುಷಿಯಾಗಿ ವಿಡಿಯೋ ಮಾಡ್ತಾ ಇದಾರಲ್ಲ ಇವರು ಅಂತ ಅನ್ಕೊಂಡಿರ್ತೀರಾ. ಸೊ ಹೌದು, ತುಂಬಾನೇ ಖುಷಿಯಾಗಿದೆ. ಯಾವ ಒಂದು ವಿಷಯಕ್ಕೆ ತುಂಬಾನೇ ಖುಷಿಯಾಗಿದೆ ಏನು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 21ನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅನ್ನೋದನ್ನು ಕೂಡ ನಾನು ತಮ್ಮೇಲಲ್ಲಿ ನೀಡಿರುವಂತದ್ದು. ಸೊ ನಿಜವಾಗ್ಲೂ gruhalakshmi ಯೋಜನೆ 21ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಯ್ತಾ ಏನು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ದಿನಗಳಿಂದ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರೆ, ಜೂನ್, ಜುಲೈ, ಆಗಸ್ಟ್ ವರೆಗೂ ಕೂಡ ವೇಟ್ ಮಾಡಿದ್ದಾರೆ. ಈಗ ಆಗಸ್ಟ್ ತಿಂಗಳಲ್ಲಿ gruhalakshmi ಯೋಜನೆ 21ನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಸೊ ನಾನು ಹಿಂದಿನ ವಿಡಿಯೋಗಳೆಲ್ಲ ಕೂಡ ತಿಳಿಸಿದ್ದೆ, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಅಥವಾ ಮುಂದಿನ ದಿನ ಅಥವಾ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂಡ ಹಣ ಅನ್ನೋದು ನಿಮ್ ಖಾತೆಗೆ ಬಂದು ಜಮಾ ಆಗತ್ತೆ ನೋಡಿ ಅಂತ ಅನ್ಬಿಟ್ಟು ಕೂಡ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದಂಥದ್ದು. ತುಂಬಾ ಜನ ನೀವೆಲ್ಲ ಫೇಕ್ ನ್ಯೂಸ್ ಹೇಳ್ತಿದ್ದೀರಾ, ನಿಮ್ಮ ಒಂದು ಚಾನೆಲ್ ನಲ್ಲಿ ಫೇಕ್ ಅಂದ್ರೆ ಮಾಹಿತಿ ಕೊಡ್ತಾ ಇದ್ದೀರಾ, ಯಾಕೆ ಈ ತರ ಅಂತ ಎಲ್ಲ ಕೇಳ್ತಾ ಇದ್ರು. ನಾನು ಯಾವುದೇ ತರ ಏನು ಫೇಕ್ ವಿಡಿಯೋಸ್ನ ಮಾಡಿಲ್ಲ. ನನಗೆ ಏನ್ ಇನ್ಫಾರ್ಮೇಶನ್ ಗೊತ್ತಿರುತ್ತೋ ಅದು ಒಂದು ಅಂದ್ರೆ ಜೆನ್ಯೂನ್ ಆಗಿದ್ರೆ ಅಷ್ಟೇನೆ ನಾನು ಇನ್ಫಾರ್ಮೇಶನ್ನ ತಿಳಿಸೋ ಅಂಥದ್ದು. ಯಾವುದೇ ತರ ಏನು ಕೂಡ ಫೇಕ್ ಹೇಳಿಲ್ಲ, ಓಕೆನಾ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ಕೂಡ ನಾನು ಅಂದ್ರೆ ಓದ್ ವಿಡಿಯೋದಲ್ಲೆಲ್ಲ ತಿಳಿಸಿದಂಥದ್ದು. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರ ಖಾತೆಗೆ 21ನೇ ಕಂತಿನ ಹಣ ಬಂದು ಜಮಾ ಆಗಿದೆ. ಸೊ ನನ್ಗಂತೂ ತುಂಬಾ ಖುಷಿ ಆಯ್ತು, gruhalakshmi ಯೋಜನೆಯ 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆಯಲ್ಲ ಅಂತ ಅನ್ಬಿಟ್ಟು. ಆಗಿದ್ರೆ ಸೊ ನೀವೇನು gruhalakshmi ಯೋಜನೆಯ 21ನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ತಿಳಿಸ್ತಾ ಇದ್ದೀರಾ. ಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಂದಿದೆ ಅಂತ ಅನ್ಬಿಟ್ಟು ನಾವು ಹೇಗೆ ನಂಬೋದು ಅಂತ ಅನ್ಬಿಟ್ಟು ಕೆಲವೊಂದಷ್ಟು ಅಂದ್ರೆ ಜನಗಳು ಪ್ರಶ್ನೆ ಕೂಡ ಮಾಡ್ತೀರಾ, ಕಮೆಂಟ್ ಕೂಡ ಮಾಡ್ತೀರಾ. ಹಾಗಾಗಿ ನಾನು ಇಲ್ಲಿ ನಿಮ್ಗೆ ಒಂದು ಪ್ರೂಫ್ ನ ಕೂಡ ತೋರಿಸ್ತಾ ಇದ್ದೀನಿ. ಸೊ 3:30 ಮೇಲೆ ಹಣ ಅನ್ನೋದು ಬಂದು ಜಮಾ ಆಗಿರುವಂತದ್ದು, ಓಕೆನಾ. ಇವತ್ತು 8ನೇ ತಾರೀಕು ಆಗಸ್ಟ್ 2025, ನೀವು ನೋಡ್ತಾ ಇರ್ಬೋದು ಡೇಟು, ಮೆಸೇಜು, ಸೊ ಎಲ್ಲ ಕೂಡ ಬಂದಿದೆ. ಕೆಲವೊಂದಷ್ಟು ಜನ ಯಾವ ತರ ಅಂತಂದ್ರೆ ನಾವು ಈ ತರ ಆಧಾರ ತೋರಿಸಿದ್ರು ಕೂಡ ಆ ಹಣ ಬಂದಿರುವಂತಹ ಪ್ರೂಫ್ ಮೆಸೇಜ್ಗಳನ್ನ ತೋರಿಸಿದ್ರು ಕೂಡ ಇದು ಫೇಕು ಹಾಗೆ ಹೀಗೆ ಅಂತ ಅಂತ ಹೇಳ್ತೀರಾ. ಸೊ ನೀವು ಯಾವ ತರನಾದ್ರೂ ಹೇಳ್ಕೊಳ್ಳಿ, ಒಟ್ನಲ್ಲಿ gruhalakshmi ಯೋಜನೆಯ 21ನೇ ಕಂತಿನ ಹಣ ಅನ್ನೋದು ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಜೊತೆಗೆ ನಾನು ಪ್ರೂಫ್ ಕೂಡ ತಿಳಿಸಿದೀನಿ. ಈ ಒಂದು ಪ್ರೂಫ್ ಬಂದು ಯಾವ ಜಿಲ್ಲೆಯವ್ರಿಗೆ ಹಣ ಬಂದಿದೆ ಅನ್ನೋದಾದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಣ ಅನ್ನೋದು ಬಂದು ಜಮಾ ಆಗಿದೆ. ಸೊ ಅದೇ ತರ ತುಂಬಾ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹಣ ಬಂದಿರುತ್ತೆ. ಅದ್ರ ಬಗ್ಗೆ ನನ್ಗೆ ಇನ್ನೂ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀನಿ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಅನ್ಬಿಟ್ಟು. ಈಗ ಸದ್ಯಕ್ಕೆ ನನಗೆ ಗೊತ್ತಿರುವಂತಹ ಪ್ರಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ gruhalakshmi ಯೋಜನೆಯ ಹಣ ಅನ್ನೋದು ಬಂದಿದೆ. ಅದೇ ತರ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹಣ ಅನ್ನೋದು ಬಂದಿರುತ್ತೆ. ನೀವು ಇವಾಗ ನಿಮ್ ಖಾತೆಗೆ ಹಣ ಬಂದಿದ್ಯಾ ಏನು ಅಂತ ಅನ್ಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಮ ಜಿಲ್ಲೆನ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಯಾವ ಜಿಲ್ಲೆಗೆ ಹಣ ಬಂದಿದೆ ಬಂದಿಲ್ಲ ಅನ್ನೋದು ನನಗೂ ಕೂಡ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಕಮೆಂಟ್ ಮಾಡುವ ಮುಖಾಂತರ ನಿಮ್ಮ ಒಂದು ಫೀಡ್ಬ್ಯಾಕ್ ಅನ್ನ ಕೊಡಿ ಅಂತ ಕೂಡ ಹೇಳ್ತೀನಿ. ಈಗ gruhalakshmi ಯೋಜನೆ 2000 ರೂಪಾಯಿ ಹಣ ಬಂದಿರುವಂತಹ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ದೆ. ಸೊ ಈಗ gruhalakshmi ಯೋಜನೆ 21ನೇ ಕಂತಿನ ಹಣಕ್ಕಾಗಿ ತುಂಬಾ ಜನ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆದ್ರೂ ಬರುತ್ತೆ ಅಂತ ಅನ್ಬಿಟ್ಟು ಮಹಿಳೆಯರು ಒಂದು ಆಶ್ವಾಸನೆಯನ್ನ ಇಟ್ಕೊಂಡಿದ್ರು. ಸೊ ಅದೇ ರೀತಿಯಾಗಿ ಹಣ ಅನ್ನೋದು ಬಂದು ತಲುಪಿದೆ. ಸೊ ಯಾರ್ಯಾರ ಖಾತೆಗೆ gruhalakshmi ಯೋಜನೆಯ 2000 ರೂಪಾಯಿ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಫೇಕು ಹಾಗೆ ಹೀಗೆ ಅಂತ ಹೇಳೋಕ್ಕೂ ಮುಂಚೆ ಕರೆಕ್ಟ್ ಆಗಿ ವಿಡಿಯೋನ ವಾಚ್ ಮಾಡಿ. ನಾನು ಏನು ಪ್ರೂಫ್ ಕೂಡ ನಾನು ಕೊಟ್ಟಿರೋವಂಥದ್ದು ವಿಡಿಯೋದಲ್ಲಿ, ಅದನ್ನೆಲ್ಲ ನೋಡಿ ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸುಮ್ನೆ ವಿಡಿಯೋನೇ ವಾಚ್ ಮಾಡ್ದಲೇನೆ ಕಮೆಂಟ್ ಮಾಡೋದಿದೆಯಲ್ಲ, ಸೊ ಅದು ತಪ್ಪು ಅಂತಾನೆ ನನ್ನ ಪ್ರಕಾರ. ಸೊ ಆತರ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೂ ಕೂಡ ನಾನು ಹೇಳಿರ್ತೀನಿ, ಅಂದ್ರೆ ಕೊನೆವರೆಗೂ ವಿಡಿಯೋನ ನೋಡಿ ಅದಾದ ನಂತರ ನಿಮ್ಮ ಒಂದು ಅನಿಸಿಕೆನ ನನ್ಗೆ ತಿಳಿಸಿ ಅಂತ ಕೂಡ ಹೇಳಿರ್ತೀನಿ. ದಯವಿಟ್ಟು ಅಂದ್ರೆ ನಾನು ಒಂದು ರಿಕ್ವೆಸ್ಟ್ ಅಂತಾನೆ ಅನ್ಕೊಂಬಿಡಿ, ಅಂದ್ರೆ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಓಕೆನಾ? ನಿಮ್ಗೆ ಏನಾದ್ರೂ ಗೌರ್ಮೆಂಟ್ ಸ್ಕೀಮ್ಸ್ ಗಳ ಬಗ್ಗೆ ಏನಾದ್ರೂ ಇನ್ನೂ ಮಾಹಿತಿ ಬೇಕು ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕೂಡ ನನಗೆ ಗೊತ್ತಷ್ಟು ಇನ್ಫಾರ್ಮೇಶನ್ ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದಷ್ಟು ಜನ ಯಾವ ತರ ಅಂತಂದ್ರೆ ನಿನಗೇನೆ ಡೇಟ್ ಗೊತ್ತಿಲ್ಲ, ನೀನ್ ಹೇಗ್ ಬಂದು ವಿಡಿಯೋ ಮಾಡ್ತೀಯ ಅಂತ ಕೇಳ್ತೀರಾ. ಸೊ ಸರ್ಕಾರದ ಮುಖಾಂತರ ಯಾರಿಗೂ ಕೂಡ ಇಂಥ ಡೇಟಲ್ಲೇ ಬರುತ್ತೆ ಅಂತ ಯಾರಿಗೂ ಅಲ್ಲಿ ಗೊತ್ತಿರೋದಿಲ್ಲ, ಓಕೆನಾ? ಸರ್ಕಾರ ಬಂದು ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿಲ್ಲ. ಈಗ ಬೇರೆ ಬೇರೆ ಹಣಕ್ಕೆಲ್ಲ ಒಂದೊಂದು ಅವಧಿ ಅಂತ ಇರುತ್ತೆ, ಇಂಥ ದಿನಾಂಕದಲ್ಲಿ ಬರುತ್ತೆ ಅಂತ ಇರುತ್ತೆ. ಬಟ್ gruhalakshmi ಯೋಜನೆಗೆ ಯಾವ ರೀತಿಯಾಗಿ ಅವಧಿ ಇದೆ ನೀವೇ ನನ್ಗೆ ತಿಳಿಸ್ಕೊಡಿ. ಏನಾದ್ರೂ ನಿಮಗೆ ಗೊತ್ತಾಗಿದ್ರೆ ತಿಳಿಸಿ. ಸುಮ್ನೆ ಅನ್ನೆಸೆಸರಿ ಕಮೆಂಟ್ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ನಮ್ಮ ಒಂದು ವಿಡಿಯೋಸ್ಗಳಿಂದ ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗ್ತಾ ಇರುತ್ತೆ, ನಿಮಗೆ ಯೂಸ್ ಆಗಿಲ್ಲ ಅಂತಂದ್ರೆ ನೀವು ವಿಡಿಯೋನ ಸ್ಕಿಪ್ ಮಾಡೋದು ಈ ತರ ಮಾಡ್ಕೊಳ್ಳಿ. ಸುಮ್ನೆ ಏನೇನೋ ಅನ್ನೆಸೆಸರಿ ಕಮೆಂಟ್ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ ಅಂತ ಕೂಡ ನಾನು ಇನ್ನೊಂದು ರಿಕ್ವೆಸ್ಟ್ ನ ನಿಮ್ಮ ಹತ್ರ ಮಾಡ್ಕೊಂತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ನಾನು ಹೇಳ್ತಾ ಇಲ್ಲ, ಕೆಲವೊಂದಷ್ಟು ಜನ ಇರ್ತಾರೆ, ಒಂದು 100%ಗೆ ಒಂದು 5% ಜನಗಳು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಕೂಡ ಇರ್ತಾರೆ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವರು ಕೂಡ gruhalakshmi ಯೋಜನೆ 21ನೇ ಕಂತಿನ ಹಣ ಯಾವಾಗ ಬಂದು ಜಮಾ ಆಗತ್ತೆ ಅಂತ ವೇಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.